ಸೊ ಬಸ್ತಿಪುರದ ಹಬ್ಬ ಮತ್ತೆ ನಮ್ಮ ಬಕ್ರೀದ್ ಹಬ್ಬ ಎರಡು ಕೂಡ ಅಚ್ಚುಕಟ್ಟಾಗಿ ನಡೀಲಿ. ಎಲ್ಲರದು ಸೌಹಾರ್ದತೆ ಇರಲಿ, ಶಾಂತಿಯುತವಾಗಿರಲಿ, ಎಲ್ಲರೂ ಒಬ್ಬರಿಗೆ ಒಬ್ಬರಿಗೊಬ್ಬರು ಆಶೀರ್ವಾದ ಆಗಮಿಸಿದ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮಸೀದಿಗಳು ಸಾರಿಸ್ತಾ ಇರ್ತೀನಿ. ಈದ್ಗಾ ಮೈದಾನ ತಾವು ಕೇಳಿರ್ಬೋದು, ಈದ್ಗಾ ಮೈದಾನದಲ್ಲಿ ಅಲೌನ್ಸ್ ಮಾಡ್ತಿರ್ತೀವಿ. ಈ ವಿಷಯವಾಗಿ ಬರೀ ಇದಲ್ಲ, ಯಾವ್ಯಾವ್ದು ಅನೈತಿಕ ಚಟುವಟಿಕೆ ನಡೀತಾ ಇದೆ ಅದ್ರ ಬಗ್ಗೆ ಯುವಕರಿಗೆ ನಾಳೆ ಸಮಸ್ಯೆಗಳಾಗೋದು ನಿಮ್ಮ ಮಕ್ಕಳಿಗೆ ಅಂತ ಅದನ್ನು ಬೋಧನೆ ಮಾಡ್ತಾರೆ, ಮಸೀದಿಗಳು ಪ್ರಾರ್ಥನೆ ಮಾಡ್ತಾರೆ. ಈ ಶುಕ್ರವಾರ ಅದನ್ನ ನಾವು ಮಾಡ್ತಾ ಇರ್ತೀವಿ. ಅದ್ ರೀತಿಲೂ ಹೋಗಿ ಈ ರೀತಿ ಮಾಡಿ ತಾವು ಹೇಳ್ದಂಗೆ ಅವ್ರು ಮಾಡ್ತಾ ಇದಾರೆ. ಅದಕ್ಕೆ ನಾವು ಯಾವುದಕ್ಕೂ ಬೆಂಬಲ ಇಲ್ಲ. ಅವನ್ನ ಟ್ರಿಪಲ್ ರೈಡಿಂಗ್ ಒಂದು ಬಡೀರಿ, ಇದು ಅಭ್ಯಂತರ ಇಲ್ಲ. ನಾವು ತಾವು ಹೇಳ್ದಂಗೆ ನಾವೇನು ನೀವು ಕಾನೂನು ಬಿಟ್ಟು ಯಾವುದೇ ರೀತಿ ನಡ್ಕೊಳ್ಳೋಕೆ ನಾವು ಹೇಳೋಕ್ಕಾಗಲ್ಲ. ನಾವೇ ನಾವು ಹೇಳ್ಬಿಟ್ಟೆ ಫಸ್ಟ್ ಹೇಳೋದು, ಫಸ್ಟ್ ಹೊಡೀರಿ ಅಂತ ಹೇಳೋದು, ಬಿಡಿ ಅಂತ ಹೇಳಲ್ಲ. ಫೈನ್ ಹಾಕೋದನ್ನ ಏನು ಹೇಳ್ತೀನಿ ಅಂತ ಹೇಳ್ಬಾರ್ದು ಅಷ್ಟು ಅವ್ರನ್ನ ಪನಿಷ್ಮೆಂಟ್ ಮಾಡಿ ಕಳಿಸಿ ಅಂತ ಹೇಳ್ತೀನಿ. ನಮ್ಮ ಕಡೆಯಿಂದ ಯಾವುದೇ ತರ ಇದ್ರು ಪದೇ ಪದೇ ನಾವು ಅದನ್ನ ಮುಂದೆ ಯಾವ ತರ ಸಹಕಾರದಿಂದ ನಾವು ತಮ್ಮ ಜೊತೆ ಸಹಕಾರ ಕೊಡ್ತಾ ಈ ಕೊಳ್ಳೇಗಾಲ ನಾವು ಬಾಳ್ಬೇಕು.
ಮುಂಬರುವ ಬಕ್ರೀದ್ ಹಬ್ಬದ ಅಂಗವಾಗಿ ಮತ್ತೆ ನಮ್ಮ ಬಸ್ತಿಪುರದಲ್ಲಿ ಇದೇ ರೀತಿ ಆಗಬೇಕು ಅಂತೇಳಿ ನಾವು ಅದು ಎಲ್ಲ ಸೂಚನೆಗಳನ್ನ ಪಾಲನೆ ಮಾಡ್ತಾ ಈ ಎರಡು ಹಬ್ಬಗಳು ಯಶಸ್ವಿಯಾಗಿ.
ಬಸವರಾಜು welcome ಬಂದಿಲ್ಲ, welcome.
Election ಇದ್ದಿದ್ದರಿಂದ ಸಾಹೇಬ್ರನ್ನ ಇದು ಮಾಡಿದ್ವಿ.
ಬರುವ ದಿನಗಳಲ್ಲಿ ಬಕ್ರೀದ್ ಹಬ್ಬ ಹಾಗೂ ನಮ್ಮ ಬಸ್ತಿಪುರದಲ್ಲಿ ಸಿದ್ದಪ್ಪಾಜಿ ಕೊಂಡೋತ್ಸವ ಇದ್ದು, ಅದ್ರ ಸಂಬಂಧ ಒಂದು ಪೀಸ್ ಕಮಿಟಿ ಶಾಂತಿ ಸಭೆಯನ್ನು ಕರೆಸಿದ್ದು, ಎಲ್ಲ ಮುಖಂಡರುಗಳು ಬಂದಿದ್ದಾರೆ. ಅವರಿಗೆ ಬಸ್ತಿಪುರದ ಸಿದ್ದಪ್ಪಾಜಿ ದೇವಸ್ಥಾನ ಕೊಂಡೋತ್ಸವದ ಹಬ್ಬದ ಶುಭಾಶಯಗಳು, ಹಾಗೆ ನಮ್ಮ ಬಕ್ರೀದ್ ಹಬ್ಬದ ಶುಭಾಶಯಗಳು, ಈದ್ ಮುಬಾರಕ್ ಅಂತೇಳಿ ಅವ್ರಿಗೆಲ್ಲ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ನಗರದಲ್ಲಿ ಅಂದರೆ ಕೊಳ್ಳೇಗಾಲ ಪಟ್ಟಣದಲ್ಲಿ ಇಲ್ಲಿವರೆಗೂ ಶಾಂತಿ ಸುವ್ಯವಸ್ಥೆ ಭಾಳ ಅಚ್ಚುಕಟ್ಟಾಗಿ ನಡೆದಿದ್ದು, ಅದನ್ನು ಹಾಗೆ ಮುಂದುವರಿಸ್ಕೊಂಡು ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಕಾಪಾಡಿ ಅವ್ರದ್ದು ಏನು ಧಾರ್ಮಿಕವಾಗಿರುತ್ತೆ ಹಬ್ಬ ಆಚರಣೆ ಆಗಲಿ, ಅದಕ್ಕೆ ನಾವು ಸೂಕ್ತ ಬಂದೋಬಸ್ತ್ ಮಾಡ್ತೀವಿ. ಹಾಗೂ ಅವರಿಂದ ಕೂಡ ಸೂಕ್ತ ನಾವೇನು ತಿಳುವಳಿಕೆ ಕೊಟ್ಟಿದ್ದೀವಿ ಅದನ್ನು ಅವ್ರ ಕಡೆಯಿಂದ ನಾವು ಸಹಕಾರನ ನಾವು ಕೇಳಿದ್ವಿ.
ಕೊಳ್ಳೇಗಾಲ ತಾಲೂಕು ಮುಸ್ಲಿಂ ಬಾಂಧವರಿಗೆ ಮುಂಬರುವ ದಿನಗಳಲ್ಲಿ ಬರುವಂತಹ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಈ ಹಬ್ಬದಲ್ಲಿ ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಕೊಳ್ಳೇಗಾಲ ತಾಲೂಕಿನ ಎಲ್ಲ ಜನಾಂಗದ ಹಾಗೂ ವೀರಶೈವ ಮುಖಂಡನಾದ ನಾನು ಮತ್ತು ಹೊಸ ಭಾರತೀಯ ಜನತಾ ಪಾರ್ಟಿಯ ಮುಖಂಡನಾದ ನಾನು ಈ ಮುಸ್ಲಿಂ ಬಾಂಧವರಿಗೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ. ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಹಬ್ಬವನ್ನು ಆಚರಿಸಿ, ಕುಟುಂಬದೊಡನೆ ಹಬ್ಬವನ್ನು ಆಚರಿಸಿ ಅಂತೇಳಿ, ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ, ಆ ಭಗವಂತನು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ತಮಗೆ ಶುಭಾಶಯಗಳನ್ನು ಕೊಡ್ತೇನೆ. ನಮಸ್ಕಾರಗಳು.